ನನ್ನ ಸಣ್ಣ ವಯಸ್ಸು ಇರ್ತ ಅನ್ನೋದು ಮದುವೆ ಆಗಿತ್ರಿ ಸರ್.
ಹಾ ಹಾ ಹಾ
ನಮ್ಮ ಮ್ಯಾಲ ಒಂದ ಏಕ್ ನಂಬರ್ ಸರ್.
ಹಾ ಹಾ ಹಾ
ನಮ್ಮ ಮನಿ ಲಕ್ಷ್ಮಿ ಸರ್ ಆಕಿ.
ಹ್ಮ್ ಹ್ಮ್
ಒಳ್ಳೆ ಮಾರ್ಗ, ಒಳ್ಳೆ ವಿಚಾರ, ಒಳ್ಳೆ ಭಾವನ.
ಓಕೆ ಹ್ಮ್
ನಾ ಏನ ಕೇಳಿದ್ರ ಹೊರಗಡೆ ಹೋಗುವ ಹೊತ್ತಿನ್ಯಾಗ ಒಂದು ವಾಟೆ ಇರ್ಲಿ ನೀರ್ ಕೊಟ್ ಕುಡದಿಂದ ಹೋದ್ನಿ ಅಂದ್ರೆ ಯಾವುದೇ ಕೆಲಸಗಳು ಏನ್ ಬೇಕಾದ್ ಬಂದ್ರು ವಾರಕ್ಕೆ.
ಹಾ ಹಾ ಹಾ
ನನ್ನ ಆ ಅತಿ ನನ್ನ ಹೆಂಡತಿನ ಬೆನ್ನಿದಾಳ ಸರ್.
ಅಂದ್ರೆ ನಿಮ್ಮ ಈ ಎಲ್ಲಾ ಸಾಧನೆಗಳಿಗೂನು ನಿಮ್ಮ ಹೆಂಡತಿನ ಇದಾರಂತ ಸರ್. ಓಕೆ ಓಕೆ ಅಂದ್ರ ನೋಡ್ರಿ ವೀಕ್ಷಕರೇ, ಪ್ರತಿಯೊಬ್ಬರ ಸಾಧಕರ ಹಿಂದೆ ಒಬ್ಬರ ಹೆಣ್ಣು ಮಗು ಇರ್ತಾಳ ಅನ್ನೋದಕ್ಕ ಒಂದು ಕಾರಣ ಒಬ್ರು ಜೀವಂತ ಸಾಕ್ಷಿ ನಮ್ಮ ಶಂಕರ್ ಗುರೂಜಿ ಅವರು. ಅವ್ರ ಹೆಣ್ಮಕ್ಳ ಅಂದ್ರೆ ಅವರ ಮಡದಿ, ಒಂಥರ ಧರ್ಮ ಪತ್ನಿ, ಅವರ ಅರ್ಧಾಂಗಿನಿ ಅವರು ಅವರ ಬೆನ್ನ ಹಿಂದೆ ಇದ್ದಿದ್ದಕ್ಕ ಇಷ್ಟೆಲ್ಲ ಅವರ ಸಾಧನೆ, ಸಮಾಜ ಸೇವೆಯನ್ನ ಮಾಡಿ ಇವತ್ತ ಜನರ ಮುಂದೆ ಅವ್ರು ಇವತ್ತು ಎಲೆ ಮೇರೆ ಕಾಯಿ ಅಂತ ಬದುಕ್ತಾ ಇರೋರು. ಸೊ ಬನ್ನಿ, ಇನ್ನು ಏನಂತ ವಿಚಾರಿಸೋಣ. ಈಗ ನಿಮ್ಮ ಹೆಂಡತಿಯವರು ಸರ್ ನಿಮ್ ಜೊತೆಗೆ ಇದಾರ ಅಂತ ಹೇಳಿದ್ರಿ ನೀವು.
ಹ್ಞೂ ಸರ್.
ಯಾವತ್ತಾದ್ರೂ ನಿಮ್ಮ ಹೆಂಡತಿ ಅವರದ ಆಸೆಗಳನ್ನ, ಏನ್ ಆಸೆ, ಯಾವ ತರ ಏನಂತ ಈಡೇರಿಸುವಂತ ಕೆಲಸಗಳನ್ನಾಗಿದಾವ ಸರ್?
ಅವ್ರದ್ದು ಆಸೆ ಇರ್ತಾರೆ. ನಮಗ ಹುಡುಗರು ಎಲ್ಲ ನೋಕಿತ್ತ ಬಂದ ಜನರಿಗೆ ಅವರೇ ನನ್ನ ಮಕ್ಕಳ, ಅವರೇ ನನ್ನ ಅಣ್ಣ, ತಮ್ಮ, ತಂಗಿ, ಅಕ್ಕ, ನನಗತೆನ ಅವರು ಸಾಗರ್.
ಹ್ಮ್ ಹ್ಮ್
ಯಾರಿಗೋ ಬಂದಾರ ನಮ್ಮ ಮನೆಯಲ್ಲಿ ಇಲ್ಲ ಅನ್ನೋ ಮಾತಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಒಂದೇ ಮಟ್ಟಿಗಿದ್ರು ಕೈಯಲ್ಲಿ ಕೊಟ್ಟು ಕೊಟ್ಟು ಕಳಿಸ್ತಾರೆ ಸರ್.
ಓಕೆ, ಅಂದ್ರ ಕೊರೋಗಿಲ್ಲ.
ಇಲ್ಲ, ಇಲ್ಲ ಸರ್.
ನಮಗ ಕೊರೋಗಿಲ್ಲ, ನನಗೆ ಎಲ್ಲಾರು ನನ್ನ ಮಕ್ಕಳನ್ನೇ, ಎಲ್ಲಾರು ನನಗ್ ಸರಿಸಾಮಾನ್ಯ, ಎಲ್ಲಾರು ನನ್ನ ಬಂಧು ಬಳಗ ಅನ್ನೋ ರೀತಿ ಅದಂತ ಅಂದ್ರೆ ಅದೇ ರೀತಿ ಬಂದಿದಾರ ಅಂತ ನಿಮ್ದೊಂದು.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ.
ಅಂದ್ರೆ ಯಾವತ್ತಾದ್ರೂ ಎಲ್ಲೋ ಒಂದ್ ಕಡೆ ನೋಡಿದಾಗ ನನಗೂ ಇರ್ಬೇಕಾಗಿತ್ತಲ್ಲಪ್ಪ ಮಗು, ಅಥವಾ ನನಗೂ ಇದನ್ ಮಾಡ್ಬೇಕಾಗಿತ್ತಲ್ಲ ಅಂತ ಯಾವತ್ತೂ ಆ ಮನೋಭಾವನೆ ಅವ್ರಿಗೂ ಬಂದಿಲ್ಲ, ನಿಮ್ಗೂ ಬಂದಿಲ್ಲ.
ಬಂದಿಲ್ಲ ಸರ್.
ಅಂದ್ರೆ ಯಾಕೆ ಸರ್ ಇಲ್ಲಿವರೆಗೂ ಅಂದ್ರ ಈ ಸಿದ್ಧಾಂತದಿಂದನೇ ನಿಮಗೂ ಅದು ಬೇಕಂತ ಅನ್ಸಿದ್ದ ಸರ್ ಅದನ್ನ?
ಯಾಕಂದ್ರೆ ನಾನು ಒಂದ್ ಹಾದಿ ಮೊದಲ ತುಳ್ದೇನ್ ಸರ್. ನಮ್ಮದು ಯಾಕಂದ್ರ ರೀ, 22ರಾಗ ನಾವೊಂದು ಮಾತು ಪತ್ರ ಇದೆ 2022ರಾಗ.
ಹಾ.
ನೋಡಪ್ಪ, ಯಾಕೋ ನಂದಿನ ನೀ ಮರಗಬೇಡ, ಏನೋ ಇದ್ರು ನನಗೆ ಹೇಳು,
ಹಾ ಹಾ
ಅದಕ್ಕೆ ಮುಂದಿನ ಮಾರ್ಗ ನೋಡ್ತನು ಕೇನ್ರಿ.
ಹಾ ಹ್ಮ್
ಯಾವುದೂ ಏನು ವಿಚಾರ ಮಾಡಲಿಲ್ಲ ಸರ್.
ಹಾ.
ನಿನ್ನಂತೆ ನಾನು, ನನ್ನಂತೆ ನೀನು, ಮತ್ತೊಬ್ರದ್ದು ಯಾವ್ದು ಸವಾಸ ಬೇಡ, ಯಾವ್ದು ವಿಚಾರ ಬೇಡ ಅಂದ್ರು ಸರ್.
ಹ್ಮ್ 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 ಹ್ಮ್
ನಾನು ಅವಾಗ 2002ರಾಗ ರೀ ನಂದು ಮ್ಯಾರೇಜ್ ಆಗಿದ್ರಿ. 17ನೇ ತಾರೀಕು.
2ನೇ ತಿಂಗಳದಾಗ ಆಗಿತ್ರಿ ಸರ್. ಅಲ್ಲಿ ಹಿಡ್ದು ಇಲ್ಲಿ ತಕ ಬಂದು ಈಗ 22ರಾಗ ನಾ ಕೇಳಿ, ಅಲ್ಲಿ ಅವಾಗ ಕೇಳಿದಿಲ್ಲ ಸರ್. ನನಗ ಹೊರಗಿಂದ ಜನರ ಜೋಡಿ ಸಂಪರ್ಕ ಹೆಚ್ಚಾಯ್ತು. ಆ ಕೇಳಾಗತನ ಅವರು ಇಲ್ಲ, ಅದು ಯಾವ್ದು ಬೇಡ, ಜನರು ನಿನಗೂ ಅಷ್ಟೇ ನನಗೂ ಅಷ್ಟೇ, ಇಬ್ರು ಕೂಡ ಜಕ್ಕೊಂಡ್ ಹೋಗೋಣ ಅಂದ್ರು ಸರ್.
ಅಂದ್ರೆ ನೀವ್ ಹೆಂಗ ಮಠಾಧೀಶರಿದ್ರು, ಅವ್ರಿಗೆ ಮಠ ಇಲ್ಲದನ ಅವರು ಮಠಾಧೀಶರ. ಹಾ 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 ಅವ್ರ ಹೆಣ್ಮಕ್ಳಾಗಿ ಅವ್ರ ಮಠಾಧೀಶರ, ನೀವು ಗಂಡ್ ಮಕ್ಳಾಗಿ ಒಬ್ರ ಇದನ್ನಾಗಿ ಮಾಡತ್ತೀರಿ ಸರ್.
ನಮ್ಮಲ್ಲಿ ಮನೆಯಲ್ಲಿ ಒಂದು ಜಾಗ ಐತಿ ಸರ್, ರೇಣುಕಾದೇವಿ ಇದು. ಒಗ್ಗುಟ್ನವ್ರೆಲ್ಲ ಮಾರಿ ಆ ದೇವ್ರ ಪೂಜೆ ಅವರು ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಹೆಣ್ಣ ದೇವರುಗಳು ಅವರು ಮಾಡ್ಲತ್ತಂದ್ ಬಿಟ್ಟು ಬಿಟ್ಟಿನಿ ಸರ್. ಗಂಡ ದೇವರು ನಾವೆಲ್ಲ ಮಾಡ್ತೀನಿ ಸರ್.
ಹ್ಮ್ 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 ಹ್ಮ್
ಹಿಂಗ್ ಮಾಡ್ಕೋತ ಮಾಡ್ಕೋತ ನಾವು ಸಾಧನೆ ಮಾಡ್ಕೋತ ನಡೆದ್ ಸರ್.
ಹ್ಮ್ ಹ್ಮ್ ಹ್ಮ್
ಈಗೇನೋ ಒಂದ್ ನನ್ನ ಅಂತ ಇರ್ಲಿಲ್ಲ ಅಂದ್ರೆ ಇಂಥ ದಿವ್ಸ ಒಂದ್ 2-3 ದಿವ್ಸ ಬಿಟ್ಟ ನಿಮ್ಮ ವ್ಯವಸ್ಥೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಅಂದ್ರೆ ಈಗ ನೀವು ಒಂದೇನೋ ಒಂದು ಸಮಾಜ ಸೇವೆ ಮಾಡ್ಬೇಕಾದಾಗ ಅಥವಾ ಒಂದು ಬೇರೆ ರೀತಿಯಾದಂತ ನಿಮ್ಮ ಕಿಲ್ದಾಗ ಅದನ್ನೊಂದ್ 2 ದಿನ ಬಿಟ್ಟು ನನ್ನ ಕೆಲ್ಪ ಮಿಕ್ಕಿದ ಏನಾರ ನಾನು ವ್ಯವಸ್ಥೆ ಮಾಡಿ ಕಳಿಸ್ತೀನಂತ ಹೇಳುವಂತ ನಿಮ್ ಮನಸ್ಥಿತಿ ಆದ್ರೆ ಮಾಡ್ತೀರಿ, ಮಾಡಿದಿರಿ. ಹೌದು ಸರ್. ಈ ಮಧ್ಯೆ ಇದ್ರ ಮಧ್ಯೆ ನೀವು ನಿಮ್ಮ ತಂದೆ ತಾಯಿಯವ್ರ ಜೊತೆ ನಿಮ್ಮ ಒಡನಾಟ ಎಲ್ಲ ಹೆಂಗೈತಿ ಸರ್?
ಎಲ್ಲ ಒಳ್ಳೇದೇ ಐತಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ್ದು ಏನು ತೊಂದರೆ ಇಲ್ಲ ಸರ್. ತಂದೆ ತಾಯಿ ಏನು ನನ್ನ ತಂಗಿ ಮಕ್ಕಳಿದಾರ ಸರ್, 3 ಹುಡುಗರ. ಅವರು ಆಗ್ಲಿ, ನನ್ನ ತಂಗಿ ಆಗ್ಲಿ, ನಮ್ಮ ಮಾವಗಳಾಗ್ಲಿ, ಎಲ್ಲಾರು ಯಾಕಪ್ಪ ತಪ್ಪದ ದಾರಿ ತುಳಿಯಕ್ಕೆ ಯಾರು ಕೇಳಿಲ್ಲ ಸರ್. ಒಳ್ಳೆ ದಾರಿ ಹಿಡೋದಿ, ಒಳ್ಳೆ ಮಾರ್ಗ ಹಿಡೋದಿ, ಸಪೋರ್ಟ್ ಮಾಡ್ತಾರೆ ಸರ್.
ಅಲ್ಲ, ಇದ್ರ ಮಧ್ಯೆ ನೀವು ತಂದೆ ತಾಯಿಯವರ ಜೊತೆಗೆ ಮಾತಾಡ್ತಿ ಇರ್ಬೇಕಾದ್ರ ನಿಮಗ್ ಇದ್ರಾಗ ಏನೆಲ್ಲ ಸಲಹೆ ಕೊಡ್ತಾರ ಸರ್ ನಿಮ್ಗೆಲ್ಲ, ಹೆಂಗೆ ಏನಂತ ಹೇಳಿ?
ಹಾ, ಕೊಡ್ತಾರೆ ಸರ್.
ಯಾವ ರೀತಿ ಸಲಹೆ ಕೊಡ್ತಾರ ನಿಮ್ಗೆಲ್ಲ?
ನೋಡಪ್ಪ, ಎಲ್ಲಾ ಯಾವ್ದೋ ಜನ ಇರ್ಲಿ, ಯಾರಿಗೂ ಶೀಟ್ ಬರ್ಬೇಡ, ಯಾರಿಗೂ ಏನೋ ಅನ್ನಕ್ ಹೋಗ್ಬೇಡ, ಎಲ್ಲಾರನ್ನು ಕರ್ಕೊಂಡು ನಿಮ್ದು ಏನೈತಿ ನೀ ಅನ್ ಕಾಣಿಕೆ ಮಾಡತ್ತಾರ.
ಅಲ್ಲ, ಇಲ್ಲಿವರೆಗೂ ನೀವು ಹೇಳಿದ್ರಲ್ಲ ಎಲ್ಲ ಆಯ್ತು. ನಿಮ್ಮದೇ ಆದಂತ ತಂದೆ ತಾಯಿಗೆ ನಿಮ್ಮ ಕೊಡುಗೆ ಏನಾದ್ರು ಕೊಟ್ಟಿದಾರೆ ಸರ್? ನಿಮ್ ತಂದೆ ತಾಯಿಗೆ ಏನಾದ್ರು?
ಸರ್, ನಾವೊಂದು ಮಾತಲ್ಲ ಹೇಳ್ತೀನಿ ಸರ್. 10 ರೂಪಾಯಿ ನಮ್ಮ ಅವ್ವ ಅಪ್ಪಗೆ ಇಟ್ಟಿಲ್ಲ ಸರ್. ನಾದನಿ ಎಲ್ಲಾರು ತಾಯಿ ತಂದೆ ಇದಾರ, ನೀವು ಅವ್ರ. ನನ್ನ ತಂದೆ ತಾಯಿಗೆ ಅಷ್ಟೇ ದೊಡ್ಡವ್ರ ಮಾಡಿ ಇಡ್ಬೇಕಂತ ನಾ ಇಟ್ಟಿಲ್ಲ ಸರ್. ಅವ್ರಿಗೆ ಪ್ರಸಾದ, ನೀವು ಪ್ರಸಾದ, ನೀವು ನಾನು ಕೂಡಿ ಕೂಡಿ ತಿನ್ನು, ಒಟ್ಟರು ಕರ್ಕೊಂಡ್ ತಿನ್ಬೇಕಂತಂದ ಅವ್ರಿಗೂ ಇಟ್ಟಿಲ್ಲ, ನಾನು ಇಟ್ಕೊಂಡಿಲ್ಲ, ನಮ್ಮ ಮ್ಯಾಲ್ಗೂ ಇಟ್ಟಿಲ್ಲ ಸರ್.
ಹ್ಮ್ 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 ಅಲ್ಲ, ನೀವೀಗ ಇಷ್ಟೆಲ್ಲ ಹೇಳಿದ್ರಿ ತಂದೆ ತಾಯಿಗೆಲ್ಲ ನಾವು ಕೇಳ್ಪಟ್ಟಿದಂಗೆ ನಾವೆಲ್ಲ ನಮ್ಮ ನಮ್ಮ VMTV ಸಿಬ್ಬಂದಿಯವರೆಲ್ಲ ನಿಮ್ಮಲ್ಲಿ ಬಂದು ವಿಚಾರಿಸಿ ಎನ್ಕ್ವೈರಿ ಮಾಡಿದಾಗ ಸುಮಾರು ಒಂದು 80-80 ಎಕರೆ ಮಠದ ಇದರಲ್ಲಿ ಎಲ್ಲ ನೀವು ಜಮೀನನ್ನ ಖರೀದಿ ಮಾಡಿದಿರಿ, ಆದ್ರೆ ಅದು ಖರೀದಿ ಮಾಡಿದ್ರು ನೀವು ಅದನ್ನ ಅನುಭವಿಸ್ತಾ ಇಲ್ಲ ಅಂತ ಐತೆ. ಅದು ಯಾಕೆ ಸರ್ ಅದೆಲ್ಲ?
ಅದು ಮೈಶಾಳ ತಂದ ಒಂದು ಊರ್ ಐತಿ ಸರ್, ಮಹಾರಾಷ್ಟ್ರ ರೀ. ಅದು ನಾವ್ ಒಂದು 84 ಎಕರೆ ಆಸ್ತಿ ತಗೊಂಡ್ ಸರ್.
84 ಎಕರೆ ಆಸ್ತಿ ಅಂದ್ರೆ ಜಮೀನು.
ಜಮೀನ್ ಸರ್. ತಗೋಬೇಕಾದ್ರೆ ಒಂದು ದುಡಿದು ಆ ಸಿಕ್ಕಂಗ ಅತ್ತಾಗೆಲ್ಲ ಕೆಲಸ ಮಾಡಿ ಬಂದು ನಮ್ಮ ಮಠಗಳಿಗೆ ಮಾಡಬೇಕು ಅದನ್ನ ಸಾಧನೆ ತಂದ್ ತಗೊಂಡ್ ಸರ್. ಅಲ್ಲಿದ ತಗೊಂಡಿಂದು ಆ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ಹಚ್ಚಬೇಕಾಗಿತ್ತು ಆ ಮಠಗಳಿಗೆಲ್ಲ ಅಗ್ರಿಮೆಂಟ್ ಮಾಡಿ ಬಿಟ್ಟು ಸರ್. ಹೆಸರಷ್ಟೇ ನಂದ್ರಿ ಸರ್.
ನಿಮ್ಮ ಹೆಸರಲ್ಲಿ.
ಉಳಕದೆಲ್ಲ ಮಠದ್ರಿ. ಅದು ಹಣ್ಣು ಹಪ್ಪಳ ಏನೋ ಬೇಕಾದ್ರ ತಗೊಂಡ್ ತಿನ್ನುವಂಗ ಅಟ್ಟ ಇಟ್ಟೇನ್ರಿ. ನಾಳೆ ಆಸ್ತಿ ಹಚ್ಚುವಂಗ ಇಟ್ಕೊಂಡಿಲ್ಲ. ಇಲ್ಲಿ ಸಾಲಾಪುರ ತಂದ ಒಂದು 14 ಎಕರೆ ಆಸ್ತಿ ಐತಿ ಸರ್. ಅದನ್ನ ನನ್ನ ತಂಗಿ ಮಕ್ಕಳಿಗೆ ಮುಡುಪಾಗಿ ಇಟ್ಟೇನಿ ಸರ್. ಅದೊಂದು 14 ಎಕರೆ ನನ್ನ ಸ್ವಾರ್ಥ ಬುದ್ಧಿಲಿ ಇಟ್ಟೇನಿ ಸರ್.
ಓಕೆ, ಈಗ ನೀವು ಹೇಳಿದ್ರಲ್ಲ 84 ಎಕರೆಯಲ್ಲಿ ಅಲ್ಲಿ ಏನು ಬೆಳೆದಿರುವಂತ ಬೆಳೆಯನ್ನ ಮಾತ್ರ ಅವ್ರು ತಿನ್ಬೇಕು, ಮಿಕ್ಕ ಅಂದ್ರೆ ಅದ್ರಲ್ಲೂ ಸಮಾಜ ಸೇವೆ ನಿಮ್ದಂತ. ಅಲ್ಲಿ ಈಗ ಅದನ್ನ ಯಾರೆಲ್ಲ ಯಾರೆಲ್ಲ ಅನುಭವಿಸ್ತಾ ಇದಾರ ಆ ಜಮೀನಲ್ಲಿ, ಯಾರೆಲ್ಲ ಇದನ್ನ ಮಾಡ್ತಾರೆ?
ಅಲ್ಲಿ ಮಗ್ಗಲ ಹೊಲ್ದಾನವ್ರಿ ಮಾಡ್ಕೋಕ್ ಕೊಟ್ಟಿದ್ರು ಸರ್. ಮತ್ತ ಕೆಲವು ಜನ ಯಾರು ಎಲ್ಲತ್ತ ಬರ್ತಾರ, ಹೋರಿ ಅಲ್ಲಿ ನನ್ನ ಹೆಸರು ಇಡ್ರಿ, ನಿಮ್ಗೆ ಎಷ್ಟ್ ನೀಗ್ತತೆ ಅದ್ ಮಾಡ್ಕೋರಿ. ಇಲ್ಲಪ್ಪ ನೀಗಲಿಲ್ಲ ಅಂದ್ರ ಕೂಲಿ ಕೆಲಸ ಮಾಡ್ಕೋರಿ, ಅವ್ರ ಪಗಾರ ಕೊಡ್ತಾರ, ಜೀವನ ಮಾಡ್ರಿ.
ಓಕೆ ಓಕೆ, ಅಲ್ಲಿ ಏನೆಲ್ಲ ಏನೆಲ್ಲ ಬೆಳೆ ಬೆಳೆಯತ್ತಾರ ಸರ್ ಈಗ ಅಲ್ಲಿ?
ಸರ್ ಅಲ್ಲಿ ದ್ರಾಕ್ಷಿ ಐತ್ರಿ, ದಾಳಂಬ್ರಿ ಐತಿ, ಚಿಕ್ಕು ಐತ್ರಿ ಸರ್, ಮತ್ತ ಪೇರು ಐತ್ರಿ ಸರ್, ಮತ್ತ ಒಂದ್ ತೊಡೆ ಕಬ್ಬುನು ಐತ್ರಿ ಸರ್.
ಹ್ಮ್ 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 ಓಕೆ ಹಾ ಹಾ
ಇಷ್ಟ ಸರ್. ಒಂದ್ ದನ ಕರುಗಳು ಒಂದ ಮಾಡಿದ್ದೀವ್ರಿ ಸರ್. ನಾವೇನ್ ಮಾಡಿಲ್ಲ, ಅವ್ರ ಮಾಡ್ಕೊಂಡಾರ ಸರ್. ಅದಕ್ಕಟ್ಟ ಒಂದ್ 2 ಎಕರೆ ಹತ್ತಿ ಕಸ ತರ ಸರ್, ಅದನ್ನ ಮೇವು ಮಾಡ್ಕೊಂಡ.
ಅಂದ್ರೆ ಏನು ಅಲ್ಲಿ ಎಲ್ಲ ನಿಮ್ಮ ಹೆಸರಲ್ಲೇ ಇರುತ್ತ? ಯಾರು ಬಡವರು ಬಗ್ರು ಕೈಲಿ ಆಗದೆ ಇರೋರು, ನನ್ಗೇನು ಇಲ್ಪ ಆಗಕ್ ಆಗ್ತಿಲ್ಲ ಅಂತವ್ರಿಗೆ ನೀವು ಜಮೀನಲ್ಲಿ ಮಾಡ್ಕೊಂಡ್ ಹೋಗಪ್ಪ, ನೀರು ತನ ಜಮೀನಲ್ಲಿ ಮಾಡ್ಕೊಂಡ್ ಹೋಗು, ಆಮೇಲೆ ಬಂದಿದ್ದ ಫಲವನ್ನ ನೀನು ತಗೋ, ಮತ್ತೊಬ್ಬರಿಗೆ ಕೊಡು ಅನ್ನೋ ಉದ್ದೇಶದಿಂದಾಗಿ ನೀವು ಅದನ್ನ ಕೊಟ್ಟಿದ್ದೀರಿ ಅಂತ.
ಹ್ಞೂ ಸರ್.
ಅದೇ ತರದ ಮತ್ತೆ ಬೇರೆ ಎಲ್ಲಾದ್ರೂ ಆ ತರ ನಡೆದಿರುವಾಗ ಸರ್, ಆ ತರದ?
ಆ ತರ ಏನೇನ್ ನಡೆದಿಲ್ಲ ಸರ್. ಇಲ್ಲೇ 84 ಇದು 14 ಎಕರೆ ಸಾಲಾಪುರಲ್ಲಿ ಐತಿ ಸರ್. ಇದ್ದಿದ್ದು ಜಮೀನ ಹಂಗ ಬೀಳ್ ಬಿದ್ದೈತಿ ಸರ್.
ಹ್ಮ್ ಹ್ಮ್ ಹ್ಮ್
ಹೆಸರಿಗೆ ಬೀಳ್ ಬಿದ್ದೈತಿ ಸರ್. ನಾನು ಕೈ ಹಚ್ಚಿಲ್ಲ ಸರ್.
ಹಾ ಹಾ
ಅದನ್ನ ನನ್ನ ತಂಗಿ ಮಕ್ಕಳು ಅದಾರ ಸರ್, ಮೂರು ಗಂಡು ಹುಡುಗರು. ಎಲ್ಲ ಅವಕ್ ಮೂರಕ್ಕೂ 18 ಮಾಡಿ ಇಟ್ಟೇನಿ ಸರ್.
ಹ್ಮ್ ಹ್ಮ್ ಅಲ್ಲಿ ಇಲ್ಲಿವರೆಗೂ ನಾವು ಬೇರೆ ಬೇರೆ ಸ್ವಾಮೀಜಿಗಳನ್ನ ಕೇಳ್ತಾ ಇದ್ದೀವಿ, ಏನು ಅವ್ರ ಜಮೀನಲ್ಲಿ ಮಠಗಳನ್ನ ಕಟ್ಕೊಳ್ಳೋದಾಗ್ಲಿ, ಆಮೇಲೆ ಅವ್ರದೇ ಆದಂತ ಗೋಶಾಲೆಗಳನ್ನ ತೆಗೆದಾಗ್ಲಿ ಅಥವಾ ಶಾಲೆಗಳನ್ನ ತೆಗೆದಾಗ್ಲಿ, ಯಾವತ್ತಾದ್ರೂ ಅಷ್ಟು ಜಮೀನಲ್ಲಿ ನಿಮ್ಗೆ ಮಾಡ್ಬೇಕಂತ ಅನ್ಸಿದ್ಯಾ ಸರ್ ನಿಮ್ಗದ?
ಅದು ಸ್ವಾರ್ಥದ ಬುದ್ಧಿ ರೀ ಸರ್. ಮಠ ಮಂದಿರ ಅವು ಇವು ಅನ್ನೋಕ್ಕಿಂತ ನಮ್ಮ ಮಠ ಮಂದಿರ ಮಾಡಿ ನಾ ಏನ್ ಸಾಧನೆ ಮಾಡೋದೇನ್ ಸರ್? ಈಗ ಸಾಧನೆ ಇಲ್ಲದನ ಇದ ನಡೆದತ್ ಸರ್. ಮತ್ತ ಅದನ್ನ ಕಟ್ಟಿ ಅದನ್ನ ಪವಾಡ ಮಾಡಿ ಏನ್ ಪವಾಡ ಮಾಡಿ ಉಪಯೋಗ ಇಲ್ಲ ಸರ್. ನಾನು ಮತ್ತ ಅದಕ್ಕೊಂದು ಬಿಡ್ಬೇಕಾದ್ರೆ ಆ ಮಠ ಬಿಟ್ನಾರ ಮತ್ತ ಮರಿ ತಂದು ಬಿಡ್ಬೇಕಾಕತ್ ಸರ್. ಅವ ಮುಂದೆ ನಡ್ಸ್ಕೊಂತ ಹೊಕ್ಕಾನ ಇಲ್ಲ ನನಗ್ ಗೊತ್ತಿಲ್ಲ ಸರ್. ನಾ ಇರೋ ತಕ್ಕ ನಂದ್ ಹಿಂಗರ್ ಸರ್. ಮತ್ತ ಅದನ್ನ ಬಿಟ್ಟು ಹೋದ್ನಾರ ಗುರೂಜಿ ಇದನ್ನೊಂದು ನಮಗೆ ಹಾಕ್ಯವಾದಲ್ಲ ಅನ್ನೋದು ಬ್ಯಾಡ ತಂದ ನಾ ಜನರ ಸೇವೆ ಮಾಡಕ್ಕೆ.
ಅಲ್ಲ, ಈಗ ಮಠದಲ್ಲಿ ಅಷ್ಟೆಲ್ಲ ಜಾಗಗಳನ್ನ ಅಷ್ಟೆಲ್ಲ ಸಮಾಜ ಸೇವೆಯಲ್ಲಾಗಿ ಕೊಟ್ಟಿದ್ರಿ ಸರ್ ನೀವು ಅದನ್ನ. ಅಂದ್ರೆ ನಿಮಗೇನಾದ್ರೂ ಅಲ್ಲಿಂದ ಫಲ ತಗೋಬೇಕು, ನಾನು ಇಲ್ಲಿ ಏನಾದ್ರೂ ಸೇವೆ ಮಾಡ್ಬೇಕು ಬೇರೆ ಬೇರೆ ಮಠಗಳಿಗೆ ಅಂತ ಏನಾದ್ರೂ ಆತರ ಏನಾದ್ರೂ ವಿಚಾರಗಳು ಇತ್ತ ಸರ್ ನಿಮ್ಗೆ ಏನಾದ್ರು?
ಇನ್ನೂವರೆಗೆ ಏನು ಬಂದಿಲ್ಲ ಸರ್. ಒಂದ್ ಹಣ್ಣು ನಂದ ಐತಂತಂದ್ ಹೋಗಿ ಕಡ್ದಿಲ್ಲ ಸರ್. ಇನ್ನು ಮುಂದೆ ಹೆಂಗ ನಡೆಸ್ತಂದ ಇವ್ರಿಗೆ ಅವಂಗ ಬಿಟ್ಟಿ ಸರ್.
ಅಲ್ಲ, ನಾನು ಇಲ್ಲಿವರೆಗೆ ನಾವು ಎಲ್ಲ ನೋಡ್ತಾ ಇದ್ವಿ ಮಠಾಧೀಶರನ್ನ ಬೇರೆ ಬೇರೆ ಎಲ್ಲ ನೋಡ್ತಾ ಇದ್ವಿ. ಆಮೇಲೆ ನಮ್ಮ ಸಂಸ್ಥೆಗೂ ಕೆಲವೊಬ್ಬರು ಆ ಮಠಾಧೀಶರ ಸಹಕಾರ ಕೇಳ್ತಾ ಬಂದಿದ್ರು. ಉದಾಹರಣೆ ನಮ್ಮದೇ ತಗೋತೀವಿ ನಾವು, ಅವ್ರಿಗೆ ಯಾವುದೇ ಮಠನೇ ಸಿಗ್ತಾ ಇಲ್ಲ ಅಂತ ಅಂತದ್ರಲ್ಲಿ ನಿಮ್ಗೆ ಇವತ್ತು ಸುಮಾರು ಒಂದು 27-30 ಮಠಗಳನ್ನ ನಿಮ್ಮ ಇದ್ರಲ್ಲಿ ನೀವು ನಡ್ಸ್ಕೊಂಡ್ ಹೋಗ್ರಿ, ನೀವೇ ಪೀಠಾಧ್ಯಕ್ಷರ ಆಗ್ರಿ ಅಂತ ನಿಮ್ಮ ಬಂದ ಅಂತ, ಅದೆಲ್ಲ ಹೆಂಗ್ ಸಾಧ್ಯ ಅಂತ ನಾನ್ ಕೇಳತ್ತೆ ಸರ್.
ಯಾಕಂದ್ರೆ ಸರ್, ಒಳ್ಳೆ ಗುಣ, ಒಳ್ಳೆ ಆಚಾರ, ಒಳ್ಳೆ ಭಾವನ. ಸಾಗರ ಇತ್ರಿ ಸರ್. ಸಾಗರದಾಗ ನಾನು ಒಂದು ಒಡಿಗೆ ನಾವ್ರಿ ಸರ್. ಆ ನಾವನಾಗ ತೆಲಸ್ಕೊತ ಹೊಂಟೇನಿ ಸರ್ ಮಠಗಳು. ಈಗಿನ ಜನ ಏನ್ ಮಾಡ್ತೈತಿ ಸರ್, ಈಗ ಮಠಗಳ ತಗೋದ್ರಿ ಸರ್, ಸ್ವಾರ್ಥದ ಬುದ್ಧಿ ಓಡಾಡ್ತಾರ್ರಿ. ಕೆಲವು ಊರನ್ನವ್ರಿ ಬ್ಯಾಡಪ್ಪ, ನಮ್ಮ ಶಂಕರ್ ಗುರೂಜಿ ಅವ್ರಿಗೆ ಭೇಟಿಯಾಗೋಣ, ಅವ್ರ ಏನ್ ಹೇಳ್ತಾರ ಮಾರ್ಗ ಹೋಗೋಣ, ಅವ್ರು ಅದನ್ನ ಹೆಂಗೋ ನಡೆಸ್ಲಿ, ಅವ್ರ ಒಳ್ಳೆ ಭಾವನ ಐತಿ, ಒಳ್ಳೆ ವಿಚಾರದಾವು, ಒಳ್ಳೆ ಒಳ್ಳೆ ತರ ಯೋಜನೆ ಬರ್ತಾವ, ಇದ್ ನಡ್ಸ್ಕೊಂಡ್ ನಡ್ದಾರ ಸರ್. ನನ್ನ ಕೊಡಾಕ್ತಾರ ಸರ್.
ಅಲ್ಲ, ನಾನ್ ಇಲ್ಲಿವರೆಗೂ ಕೇಳ್ತಾ ಇರೋದೇನಂದ್ರೆ ಸರ್, ನಿಮ್ಮ ಮಠಕ್ಕೆ ನಿಮ್ಮ ಆಶೀರ್ವಾದ ಪಡೆಯಕ್ಕೆಲ್ಲ ನಿಮ್ಮ ಮಠಕ್ಕೆ ಭಕ್ತಾದಿಗಳು ಬರ್ತಾ ಇರ್ತಾರೆ ಸರ್. ಈಗ ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಅಂತ ಅತ್ಯಂತ ಕ್ರೂರಿಯಾಗಿ, ಅಂದ್ರೆ ಅತ್ಯಂತ ಕ್ರೂರಿ ಅನ್ನೋದಕ್ಕಿಂತ ಕಠಿಣ ಕಠಿಣ ಪರಿಸ್ಥಿತಿಯಲ್ಲಿ ಬಂದಂತ ಭಕ್ತಾದಿಗಳಿಗೆ ನೀವು ಏನೆಲ್ಲ ಪರಿಹಾರ ಮಾಡಿದ್ರಿ ಸರ್? ಹೆಂಗೆಲ್ಲ ಪರಿಹಾರ ಆಗಿದಾವ?
ಸರ್, ಪ್ರಸಾದ ಕೊಡ್ತೀವ್ರಿ. ಎಲ್ಲಾ ದೇವ್ರ ನೆನಸ್ತೀರಿ ಸರ್. ನೆನೆಸಿ ಅದನ್ನ ಪ್ರಸಾದ ಕೊಟ್ಟಿದ್ದಕ್ ಒಳ್ಳೇದ ಆಗ್ಯಾವತ್ತ ಬರ್ತಾರ ಸರ್. ಮತ್ತ ನಮ್ಮದ್ರ ಒಳಗ ಐದು ಒಳದ್ರ ಒಳಗು ಒಂದು ಒಂದು ಬಳ್ಳರ ಕೊರತೆ ಆಗೈತ್ರಿ ಸರ್.
ಹೌದ್ ಹಾ ಹಾ ಹಾ
ನಾಲ್ಕು ಬಳ್ಳ ಅಂತೂ ಶುದ್ಧ ಅದಾವ ಸರ್. ನಾಲ್ಕು ದಿಕ್ಕಿಗೆ ನಾ ಅದ ಸರ್.
ಹಾ ಹಾ
ಐದನೇ ಬಳ್ಳ ನನಗ ಒಂದ್ ಸ್ವಲ್ಪ ವೋಲ್ಟೇಜ್ ಆಗೈತಿ ಸರ್.
ಹಾ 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 ಹಾ
ಅವು ಆಗ್ಯಾವತ್ತಂದ ನಾ ಬಿಟ್ಟಿಲ್ಲ ಸರ್. ಆಗಿಲ್ಲತ್ತು ಬಿಟ್ಟಿಲ್ಲ. ನಮ್ಮ ಮುಂದಾದ್ರೂ ಬಿಡುದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಸಾಧನೆ ಮಾಡಿ ನಮ್ಮ ಮುಡಪಾಗಿ ಇಟ್ಟೇನ್ ಸರ್. ಮುಂದಾಗಿಯೂ ಅದನ್ನ ಮುನ್ನಡೆಸ್ತೇನೆ ಸರ್.
ಅಲ್ಲ, ಈಗ ಅಷ್ಟರ ಮಟ್ಟದಲ್ಲಿ ಭಕ್ತರು ನಿಮ್ಮ ಬರ್ತಾ ಇದಾರೆ ಅಂದಾಗ ಸರ್, ಎಷ್ಟ್ರ ಮಟ್ಟಿಗೆ ನಿಮಗ್ ಖುಷಿ ಸಿಗುತ್ತೆ ಸರ್? ಎಷ್ಟ್ರ ಮಟ್ಟಿಗೆ ನೀವು ಈ ಪುಣ್ಯ ಮಾಡಿದೀನಿ ಅಥವಾ ಏನ್ ನಾನು ಈಗ ಬಂದಿದ್ದಕ್ಕೆ ಸ್ವಾರ್ಥಕತ ಅನ್ಸಿದೆ ಸರ್ ನಿಮ್ಗೆ ಯಾವತ್ತಾದ್ರೂ ಅಲ್ಲಿ?
ನನ್ನ ಸ್ವಾರ್ಥ ನಾ ಇಟ್ಕೊಂಡಿಲ್ಲ ಸರ್.
ಹ್ಮ್ ಹ್ಮ್
ನನ್ನ ಮಠ ಮಂದಿರಗಳಿಗೆ, ನನ್ನ ದೇವಸ್ಥಾನಕ್ಕೆ ಬರ್ತಿದ್ದಾರ, ಎಷ್ಟು ಉಲ್ಲಾಸ ಐತ್ಯ, ಎಷ್ಟು ಧ್ಯಾನ ಐತ್ಯ, ಎಷ್ಟು ಬುದ್ಧಿ ಐತಿ, ಎಷ್ಟು ಚಾರ್ಲಿ ಪಾಠ ಕಲೀಲಿ ಇವರು
ಹಾ ಹಾ
ನಡ್ಸಕ್ತೇನೆ ಸರ್.
ಹ್ಮ್ ಹ್ಮ್
ಅವರು ಒಳ್ಳೆ ಬುದ್ಧಿಲೇ ಬರ್ತಾರ, ಕೆಟ್ಟ ಬುದ್ಧಿಲೇ ಬರ್ತಾರ, ಅದ್ ನನಗ್ ಬೇರೆ ಸರ್.
ಓಕೆ ಹಾ ಹಾ
ನಾ ಏನ್ ಹೇಳ್ತೀನಿ ಸರ್, ಯಾರೋ ಬಂದ್ರು ಒಳ್ಳೆ ಭಾವನ, ಒಳ್ಳೆ ವಿಚಾರ, ಒಳ್ಳೆ ಧ್ಯಾನ ತಗೊಂಡು ಹೋಗ್ರಿ.
ಹಾ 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 ಹಾ
ದಡಗ್ನ ಹೋಗ್ಬೇಕು ಹೋಗ್ಬೇಡ್ರಿ. 10 ನಿಮಿಷ ಕೂತು ವಿಚಾರ ಮಾಡಿ, ಅಜ್ಜಾರ ಹೆಂಗ, ನನ್ನ ಗುಡಿ ಹೆಂಗ, ಕೆಲವು ಮಂದಿ ಏನ್ ಮಾಡ್ತಾರ ಏನಿಲ್ಲ ನೋಡ್ತು ಬರ್ರಿ. ನಾ ಒಬ್ಬ ನೋಡಕ್ಕಿಂತ ನೀವು ಎಲ್ಲಾರು ನನ್ನವ್ರ, ನಾನು ನಿಮ್ಮ.
ಹ್ಮ್ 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 ಅಲ್ಲ, ಖಂಡಿತವಾಗ್ಲು ಸರ್, ಇಷ್ಟೊಂದೆಲ್ಲ ನೀವು ಹೇಳ್ತಿರ್ಬೇಕಾದ್ರ ಮುಂದಿನ ಯೋಜನೆಗಳು ಏನಿದಾವ್ ಸರ್ ನಿಮ್ಗ?
ಇಷ್ಟ ಐತಿ ಸರ್.
ಜನಕ್ಕಾಗಿ ಏನ್ ಮಾಡುವಂತ ಯೋಜನೆಗಳಿದಾವ?
ಸರ್, ಜನಕ್ಕಾಗಿ ನನ್ನ ಹಿಂಗ ನಾವ್ ಹೋಗ್ಬೇಕಾದದು ದಾರಿ ಕಷ್ಟ ಐತಿ ಸರ್. ಎಲ್ಲಾ ಭಕ್ತರು, ಎಲ್ಲಾ ತಂದೆ ತಾಯಿ ಆಶೀರ್ವಾದ ಇರುವವರಿಗೆ ಸರ್, ದೇವ್ ದೇವಾದರ ಆಶೀರ್ವಾದ ಇರುವವರಿಗೆ ಏನೇನೋ ಒಂದು ಕನಸು ಕಣೇನ್ ಸರ್. ಯಾ ಕನಸು ತಿಳ್ಕೊರಿ, ಯಾರು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ಗಳು ಆಗ್ಬೋದು, ಯಾರ ಡಿಪಾರ್ಟ್ಮೆಂಟ್ನವ್ರು ಆಗ್ಬೋದು, ಅವರು ಎಲ್ಲೊಂದಿದಕ್ ಬೆನ್ನ ಹತ್ತಿ ಹೆಗಲು ಕೊಟ್ಟು ಆ ಕೆಲಸ ಮಾಡ್ಬೇಕು, ಮಾಡಿಸ್ಬೇಕು ಅನ್ನೋದು ಭಾವನೆ ಆಯ್ತು ಸರ್.
ಓಕೆ, ಅಂದ್ರೆ ಪ್ರತಿಯೊಬ್ಬರಿಗೂ ಸಹಕಾರ ಆಗಿ ಅವರವರ ವೃತ್ತಿಯಲ್ಲಿ ನೀವು ಸಹಕಾರ ಆಗಿ ನಿಲ್ಬೇಕು ಅನ್ನೋ ಒಂದು ಕನಸೈತೆ ಸರ್.
ಸರ್.
Okay okay.
ಯಾಕಂದ್ರೆ ಅವರು ನಾಳೆ ಗುರುಗಳದಿಂದ ಆಗಿದೆ ಅನ್ನೋದು ಬೇಡ, ಇಂಥ ಮಠದಿಂದ ನಾವು ಹಿಂಗ ಸೌಕರ್ಯ ತಗೊಂಡಿವಿ, ನಾಳೆ ಇಂಥ ಅಜ್ಜಾರ ಕಡೆ ಹೋಗಿದೀವಿ ಅನ್ನೋಕ್ಕಿಂತ ಇಂಥ ಮಠಕ್ಕೆ ಹೋಗಿದೀವಿ, ಆ ಮಠದಿಂದ ನಮಗೆ ಸಹಾಯ ಆತ. ನಾವು ಬೆಳೆದು ನಾಳೆ ತಮ್ಮ ಮಕ್ಕಳಿಗೂ ಬುದ್ಧಿ ಹೇಳಬೇಕಿಟ್ಟು.
ಹ್ಮ್ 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 ಅಂದ್ರೆ ಇನ್ನು ನಿಮ್ಮ ಸಮಾಜ ಸೇವೆ ಇನ್ನೂ ಮುಂದುವರಿಯುತ್ತ ಅಂದ್ರಂಗಿದ್ರ, ಇನ್ನು ಹೆಚ್ಚಿನ ಮಟ್ಟದಾಗ ಮುಂದುವರಿಯುತ್ತ, ದೇಶಾದ್ಯಂತ, ರಾಜ್ಯಾದ್ಯಂತ, ಅಲ್ಲಿವರೆಗೂ ಸಮಾಜ ಸೇವೆ ಇನ್ನೂ ನಿಮ್ಗೆ ಮುಂದುವರಿತೈತೆ ಅಂತ.
ಹೋರಾಡ್ತೇನೆ ಸರ್.
ಒಟ್ಟು ಅಂದ್ರೆ ಸ್ವಾಮೀಜಿ ಜೊತೆಗೇನು ನಿಮ್ಮ ಕಾರ್ಯ ಕಲಾಪಗಳ ಜೊತೆಗೇನು ನೀವು ಒಂದು ಹೋರಾಟ ಮಾಡ್ತೀರಿ, ಸಮಾಜ ಪರ ನೀವು ಹೋರಾಟ ಮಾಡ್ತೀರಿ.
ಮಾಡೇ ಮಾಡ್ತೀನಿ ಸರ್.
ಹ್ಮ್ ಹ್ಮ್
ಬೇಕಾದ ಬಂದಿದ್ರು ಸರ್, ಮುಂದೆ ಎದಿ ಕೊಟ್ಟು ನಿಂದಿರ್ತೀನಿ ಸರ್.
ಹ್ಮ್ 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 ಹ್ಮ್
ನಮ್ಮ ಜನರಿಗಾಗಿ, ನಮ್ಮ ಸಣ್ಣ ಕೂಸಿನ ಹಿಡಿದು ನಿತ್ಯ ನಿಂದಿರ್ತೀನಿ ಸರ್.
ಹ್ಮ್ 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 ಅಂದ್ರೆ ಒಂದು ಚಿಕ್ಕ ಮಗು ಹಿಡಿದು ಒಂದು ಸಾಯೋ ಮುದುಕುನ್ ತನ ನೀವು ಸಹಕಾರ ಆಗಿ ನಿತ್ಯ ನಿಲ್ತೀರಿ ಸರ್. ಓಕೆ ಸರ್, ಈಗ ಇಷ್ಟೆಲ್ಲ ನಿಮ್ಮ ಜೀವನ ಚರಿತ್ರೆಯನ್ನ ಹೇಳಿದ್ರಿ, ಎಲ್ಲ ಇದನ್ನ ಮಾಡಿದ್ರಿ. ನಿಮ್ಮ ಗುರುಗಳ ಬಗ್ಗೆ ಏನ್ ಹೇಳ್ತೀರಿ ಸರ್, ನಿಮ್ಮ ಗುರುಗಳು?
ಸರ್, ನಮ್ಮ ಗುರುಗಳು ಒಳ್ಳೆ ಪಾಠಗಳು ಕಲಿಸಿರ್ ಸರ್. 5 ಮಂದಿ ಗುರುಜಿಗಳು ಸರ್.
ಹ್ಮ್ ಹ್ಮ್ ಹ್ಮ್
ಆ ಮಠ ಆಗೋಣ, ಆ ಮಠದ್ದು ಎಲ್ಲಾ ಮಠದ ಗುರುಗಳು ನನಗ್ ಒಂದೇ ದಾರಿ ತೋರಿಸಿರ್ ಸರ್. ತಾಯಿ ತಗೊಳ್ಳು ಅವು ಇವು ಮಾಡ್ಕೋತ ಬಂದ್ ಸರ್. ಅವು ಬರ್ಬರ್ತಾ ಬಂದಗಳೇ ಒಂದು ಕೆಲವು ಮಂದಿ ಹಳ್ಳಿ ಒಳಗ ಏನಪ್ಪಾ ಹಿಂಗ ಗುರೂಜಿ ಕರಿಬೇಕು, ನಮ್ಮ ಮಾಟ ಮಂತ್ರ ಮಾಡಿ ಕೊಡ್ತಾರ, ಚೀಟಿ ಚಿಪಾಟಿ ಅಂತ ಅನ್ನಕೈತಿ ಸರ್. ಅಲ್ಲಿಗೆ ನನಗೆ ಏನ್ ಅನಿಸ್ತು ಸರ್, ಒಂದು ಗುರೂಜಿ ಏನಂದ್ರ, ಅಜರ ನನಗ ಹಿಂಗ ಅನ್ನಕ್ತಾರ, ಹೆಂಗ್ ಮಾಡುದ್ರಿ ಅಜರ ಅದಕ್ಕೇನ್ರಿ? ಏನಿಲ್ಲ, ಅದನ್ನ ಇವತ್ತಿಗೆ ದನ್ನಿಡ. ಯಾರೋ ಬಂದ್ರು ಅದನ್ನು ಕೊಡಿ, ಇಲ್ಲ ಅನ್ನಂಗಿಲ್ಲ, ಬಂದತ್ತ ಅನ್ನಂಗಿಲ್ಲ. ಪರಿಸ್ಥಿತಿ ಒಂದು ಹಿಂಗೂ ಬರ್ತೈತಿ, ಹಿಂಗೂ ಬರ್ತೈತಿ. ಸಂಖ್ಯೆ ಶಾಸ್ತ್ರ ಒಳಗೆ ಹೋಗ್ಬಿಡು.
ಹ್ಮ್ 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 ಹ್ಮ್
ಆ ಹಾದಿ ಹಿಡಿದ್ರೆ ನಿನಗೆ ಲೈನ್ ಸಿಕ್ಕ ಸಿಗ್ತೈತಿ. ಇವತ್ತ ಆ ಲೈನ್ ಬಿಟ್ಟರೆ ತಪ್ಪದ ಕೆಲಸ ಬರ್ತೈತಿ.
ಹ್ಮ್ ಹ್ಮ್
ತಪ್ಪದಕ್ ಒಂದರ ಒಳಗೆ ಹಿಡಿದ್ರ ಒಟ್ಟು ಕೆಲ್ಸಗಳು ನಿನ್ನ ಸಿಗ್ತಾವ.
ಹ್ಮ್ ಹ್ಮ್
ಬೇಡ, ಅದನ್ನ ಬಿಡಬೇಡ, ತಗೊಂಡು ನಡಿ, ಎಲ್ಲ ಒಳ್ಳೇದಾಕೈತಿ, ನಮ್ಮ ಆಶೀರ್ವಾದ ನಿನಗೆ ಇರ್ಲಿ ಅಂತಂದು ಬಿಟ್ರು.
ಹ್ಮ್ ಹ್ಮ್ ಅಲ್ಲ, ಈಗ ಗುರುಗಳಾಯ್ತು, ನಿಮ್ಮ ಮತ್ತೆ ನಿಮ್ಮ ಗುರು ಸಂಬಂಧದ ಬಗ್ಗೆ ವೈಯಕ್ತಿಕ ವಿಚಾರಗಳೆಲ್ಲ ಯಾವ ತರ ಇದ್ವು ಅಂತ ಸರ್? ಅದು
ಏನಿಲ್ಲ ಸರ್, ನಮ್ಮ ಗುರೂಜಿಗಳು ಒಂದು ಸಾಕ್ಷಾತ್ ದೇವರ ಪಂಚೆ ಲೋ ಗುರೂಜಿಗಳ ನನಗ್ ಒಳ್ಳೆ ಭಾವನಾನ ಹಾಕ್ಯಾರಿ, ಒಳ್ಳೆ ಬುದ್ಧಿನ ಹಾಕ್ಯಾರ ಸರ್.
ಹ್ಮ್ ಹ್ಮ್ ಹ್ಮ್
ಕೆಟ್ಟ ಯಾವ ಹೇಳಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆ ನಾನು 9 ವರ್ಷ ನಾ ಶಿಕ್ಷಣ ಕಲಿತೀನಿ ಸರ್. ಇದನ್ನ ಕಲಿತ್ರು 2016 9ನೇ ತಿಂಗಳ 25ನೇ ತಾರೀಕು ಕರ್ನಾಟಕ 12:10 ಮನಿ ವರ್ಷಲಕ್ ತುಳ್ದೀನಿ ಸರ್.
ಹ್ಮ್ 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 ಹ್ಮ್
ಅಲ್ಲಿ ಹಿಡಿದು ನಾ ಕರ್ನಾಟಕ ಬಂದಿಂದ ಬೆಳಕಿಗೆ ಬಂದ್ ಸರ್.
ಹ್ಮ್ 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 ಹ್ಮ್
ಅಲ್ಲಿ ತಕ್ಕ ನನಗೆ ಯಾವುದು ನಮ್ಮ ಗುರೂಜಿಗಳು ಹೇಳಿದೆಲ್ಲ ನನ್ನ ಹಿಂದೆ ಬೆನ್ನ ಅವರೇ ರೀ. ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು ಅನ್ನೋದು ನನ್ನ ಸಾಧನೆ ಬತ್ತು. ನಾ ಆ ಪ್ರಕಾರ ನಡೆದೀನಿ ಸರ್. ಈಗ ನನ್ನ ಹೊಳ್ಳಿ ಗುರೂಜಿಗಳು ಕೇಳ್ರಿ, ಯಾಕೆ ಸಹಾಯಧನ ಮಾಡಾಕ್ತಿದ್ಯಾ, ನಿನಗೂ ಇಟ್ಕೋ ಅಂದೆಲ್ಲ. ನಾ ಏನ್ರಿ ಅಜ್ಜರ, ಏನ್ ಸಹಾಯಧನ ಇಟ್ಕೊಂಡಟ ಲಾಭ ಐತಿ. ನನಗ ನಿಮ್ಮ ಮಠಗಳಿಗೆ ನಾ ಏನ್ ಹಚ್ಚಬೇಕಾಗಿತ್ತು ಹಚ್ಚಿಟ್ಟೇನಿ ಸರ್. ಅಗ್ರಿಮೆಂಟ್ ನಿಮ್ ಕಾಗದ ಕೊಡಗು ಬಂದು ನಾನು ನಮಸ್ಕಾರ ಮಾಡಿ ನಿಮ್ ಕೈ ಕೊಟ್ಟು ಹೋಗಿದ್ದೀನಿ.
ಹಾ ಹಾ
ಇದನ್ನ ನಾ ಮಾರ್ಗ ಹಿಡಿಬೇಕನ್ನೋದು ನನ್ನ ತಲೆಯಲ್ಲಿ ನನ್ನ ತಮ್ಮನದಿಂದ ನಾನು ಪಾಠ ತೊಳ್ದೇನೆ.
ಅಲ್ಲ, ಈಗ ನೀವು ಹೋಗಿ ಬಂದ್ರಿ ಐದು ಗುರುಗಳ ಹತ್ರ, ಆ ಐದು ಗುರುಗಳಿಗೂ ನಿಮ್ಮಲ್ಲಿ ಬರುವಂತ ಆಸ್ತಿನ ಅವ್ರಿಗೆ ಹಚ್ಚಿದ್ರಿ?
ಹಾನ್ ಸರ್.
ಹಾ ಹ್ಮ್ ಹ್ಮ್ ಮಠಕ್ ಅಲ್ಲಿರೋ ಮಠಕ್ ನೀವು ಆಸ್ತಿಯನ್ನ ನೀವು ಈಗ್ಲೂನು ಹಚ್ಚಿದಿರಿ.
ಅವ್ರಿಗೆ ಅಲ್ಲ ಸರ್, ಮಠಕ್ಕೆ.
ಓಕೆ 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 ಅಂದ್ರ ಇದರೆಲ್ಲ ನಡವಳಿಕೆಯಿಂದ ಇದನ್ನ ಆಗ್ಲಿ, ಅಂದ್ರ ಮುಂದಿನ ಯೋಜನೆಯನ್ನ ಈಗಿರೋ ಜನಗಳಿಗೆ ನೀವು ಏನ್ ಸಂದೇಶ ಕೊಡಾಕ ಬಯಸ್ತೀರಿ ಸರ್ ನೀವು?
ಸಂದೇಶನ ಕೊಡ್ಬೇಕಾದ್ರೆ ಸರ್, ಒಳ್ಳೆ ಮಾರ್ಗ ಹಿಡೀರಿ. ಈಗ ದುಷ್ಟರು ಬಂದಾರ, ದುಷ್ಟರ ಸವಾಸ್ ಬಿಡ್ರಿ, ಶಿಕ್ಷಣ ಕಲೀರಿ. ಯಾವುದೋ ಆದ್ರು ರೈತರಾಗ್ರಿ, ಒಂದ ಮಾಸ್ತರ್ಗಳಾಗ್ಲಿ, ಒಂದು ಟೀಚರ್ಗಳಾಗ್ಲಿ, ಒಂದು ಪತ್ರಕರ್ತ ಆಗ್ಲಿ, ಒಂದು ಡಿಪಾರ್ಟ್ಮೆಂಟ್ ಆಗ್ಲಿ, ಒಂದು ವಕೀಲ್ ಕಾನೂನು ಆಗ್ಲಿ, ಒಂದು ಡಾಕ್ಟರ್ ಕೋರ್ಸ್ ಆಗ್ಲಿ, ಯಾವುದೋ ಮಾಡಿದ್ರು ಒಳ್ಳೆ ಕೆಲಸ ಮಾಡ್ರಿ, ಕೆಟ್ಟ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅನ್ನೋದು ಒಂದು ಮಾರ್ಗ
ಹಾ ಹಾ ಅನ್ನೋದು ಒಂದು ಜನಗಳಿಗೆ ಒಂದು ಸಂದೇಶನ ನೀವು ಕೊಡಕ್ ಇಷ್ಟಪಡ್ತೀರಿ ಸರ್. ಓಕೆ, ಇನ್ನೇನಾದ್ರೂ ಸರ್ ನಿಮ್ಮ ಸಾಧನೆ ಕುರಿತು ಅಥವಾ ನಿಮ್ಮ ಜೀವನದ ಕುರಿತು ಏನಾದ್ರೂ ಹೇಳಕ್ ಬಯಸ್ತೀರಾ ಸರ್ ನೀವು ಮತ್ತೇನಾದ್ರೂ?
ಮತ್ತೇನಿಲ್ಲ ಸರ್, ಯಾವ್ದು ನಾವೇನ್ ಮಾಡಿದ್ರು ಕೆಲ್ಸಗಳೆಲ್ಲ ಕಷ್ಟ ನಡ್ದಾರ. ಒಳಗ ಒಂದ್ ಕೆಲವು ಮಂದಿ ಜನ ಸರಿ ಇಲ್ಲ ಸರ್, ನಮ್ಮನ್ನ ಬಂದ ಅಟ್ಯಾಕ್ ಮಾಡೋದ, ದುಷ್ಟ ಅಂತೀರಿ. ಒಂದ್ ಕೆಲವು ಮಂದಿ ಹಳ್ಳಿ ಒಳಗ ನನ್ನ ಗಾಡಿಗಳು ವಾಹನಗಳು ಗ್ಲಾಸ್ ಹೊಡೆದ್ನ್ಯ, ಏನೇನೋ ಕ್ಯಾಂಟೀನ್ ಮಾಡ್ತಾರ ಸರ್. ಮಾಡಿದ್ರು ಅದಕ್ಕೆ ನಾನು ಅಂಜಿಲ್ ಸರ್.
ಓಕೆ, ನೀವು ಎದೆ ಗುಂದದೆ ಮುಂದೆ ನಿಮ್ಮ ಕೆಲಸ ನಿಮ್ಮ ಕಾರ್ಯಗಳನ್ನ ನೀವು ಮಾಡತ್ತೀರಿ.
ಮಾಡಕ್ತಿದ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಇದ ಯೋಚನೆ ಒಳಗ ನಾ ಮಾಡ್ಕೋತಾನ ಸರ್. ನಾ ಈ ತರ 10 ಪಟ್ಟು ಬಂದ್ರು ನೀಗಿಸ್ತಾನೋದು ನನ್ನ ಎಂತಕ್ಕೆ ಹೆಮ್ಮೆ ಐತಿ ಸರ್.
ಹ್ಮ್ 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 ಹ್ಮ್
ಇಷ್ಟರ ತಕ್ಕ ನಾನು ಮೆಟ್ಟಿ ನಡ್ದನ್ ಸರ್. ನಾ ಆದ್ರೂ ಇದ್ರ 10 ಪಟ್ಟು ಬಂದ್ರು ನಾನು ನಡಿತೇನೆ sir.
Okay okay sir, okay. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸಮಾಜ ಸೇವೆ ಮಾಡ್ಬೇಕನ್ನೋದು ಯಾವುದೇ ಒಂದು ಹಂತದಲ್ಲಿರ್ಲಿ ಅಥವಾ ಒಂದು ಯಾವುದೇ ಒಂದು ಕಾರ್ಯದಲ್ಲಿ ಇದ್ರೂ ಕೂಡ ಇವತ್ತು ಸಮಾಜ ಸೇವೆ ಮಾಡ್ಬೇಕನ್ನೋದು ಒಂದು ಉದಾಹರಣೆ ನಮ್ಮ ಶಂಕರ ಗುರೂಜಿ ಅವರು. ಆಮೇಲೆ ಯಾವುದೇ ಒಂದು ದುರುಪಯೋಗ ಪಡಿಸ್ಕೊಳ್ಳಾರ್ದೆ, ಆಮೇಲೆ ಇವರ ಮಾಡಿರುವ ಸಮಾಜ ಸೇವೆಯನ್ನ ನೋಡಲಾರದೆ ಇವರನ್ನ ಬೇರೆ ರೀತಿಯಾದಂತ ಬಿಂಬಿಸುವಂತ ವ್ಯವಸ್ಥೆ ಕೂಡ ಆಗಿದೆ ಅಂತ ಅವ್ರು ಹೇಳಿದ್ರು. ಸೊ ಇಂಥ ಸಮಾಜ ಸೇವಕರಿಗೆ, ಆಮೇಲೆ ಇಂಥ ಗುರೂಜಿ ಅವರಿಗೆ ನಾವು ಸದಾ ಸಹಕಾರ ಆಗಿರೋಣ. ಯಾಕಂದ್ರೆ ಇವತ್ತು ಕತ್ತಲೆ ಬೆಳಕು ಕಾರ್ಯಕ್ರಮದಲ್ಲಿ ಒಂದು ಕಿರು ಪರಿಚಯನ ಮಾತ್ರ ನಾವು ಇವತ್ತು ಮಾಡಿದೀವಿ ಅವರದು. ಸೊ ಮತ್ತೊಂದು ಹಂತದಲ್ಲಿ, ಅಂದ್ರೆ 2ನೇ ಭಾಗದಲ್ಲಿ ಇವರ ಕಿರು ಪರಿಚಯನ ಮತ್ತೊಂದು ಕಾರ್ಯಕ್ರಮದಲ್ಲಿ ನಾವು ಮಾಡ್ತೀವಿ. ನೋಡಿದ್ರಲ್ಲ, ಯಾಕೆಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ, ಪ್ರತಿಯೊಬ್ಬ ವ್ಯಕ್ತಿಯ ಜೊತೆಗೆ ಬರುವ ವ್ಯಕ್ತಿತ್ವ ಒಳಗೆ ವ್ಯಕ್ತಿ ಇರುವಂತ ಒಬ್ಬ ಮನುಷ್ಯನನ್ನ ನಾವು ಕಾರ್ಯರೂಪಕ್ಕೆ ತಂದು ಇವತ್ತೊಬ್ಬ ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ, ಇವತ್ತು ಒಳ್ಳೆ ಗುರುಜಿಯಾಗಿ, ಇವತ್ತು ಒಳ್ಳೆ ಮಗ ಆಗಿ, ಇವತ್ತು ಒಬ್ಬ ಒಳ್ಳೆ ಗಂಡನಾಗಿ, ಇವತ್ತು ಒಬ್ಬ ಗುರೂಜಿಯಾಗಿ ಇವತ್ತು ನಮ್ಮ ವೇದಿಕೆಗೆ ಬಂದಿದ್ದು, ಇವತ್ತು ನಮ್ಮ VM ಟಿವಿಯ ಆ ಕಾರ್ಯಕ್ರಮ ವೇದಿಕೆಯಲ್ಲಿ ಸ್ಟುಡಿಯೋದಲ್ಲಿ ಬಂದು ಅವರ ಜೀವನ ಚರಿತ್ರೆಯನ್ನ ಹೇಳಿದ್ರು. ಇದು ಎಷ್ಟರ ಮಟ್ಟಿಗೆ ನಿಮಗೆ ಖುಷಿ ತಂತು, ಆಮೇಲೆ ನೀವೇನು ಬದಲಾಗಬೇಕು ವೀಕ್ಷಕರೇ ಅನ್ನೋದು ನಮ್ಮ ಜೊತೆಗೆ ನಮ್ಮ ಕಮೆಂಟ್ ಅಲ್ಲಿ ನೀವು ಹಂಚಿಸ್ಕೊಳ್ಳಿ. ಸೊ ಇದೇ ರೀತಿಯಾದಂತ ಕತ್ತಲೆ ಬೆಳಕು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನ ನಾನು ಕರೆ ತರ್ತೀನಿ, ಕರೆ ತಂದು ಮತ್ತೊಬ್ಬರನ್ನ ನಾನು ಪರಿಚಯ ಮಾಡಿಸ್ತೀನಿ ಅಂತ ತಮಗ್ ನಾನಿಲ್ಲಿ ಹೇಳಿ ಬಯಸ್ತೀನಿ. ಸೊ ಇದೇ ರೀತಿಯಾದಂಥದ್ದು ನಾನು ವಿಷಯಗಳನ್ನ ಯಾವ ರೀತಿಯಾಗಿ ಮುನ್ನಡೆಸ್ಬೇಕು, ಯಾಕೆ ಮುನ್ನಡೆಸ್ಬೇಕು ಅನ್ನೋದು ಕತ್ತಲೆ ಬೆಳಕು ಕಾರ್ಯಕ್ರಮ ನಾನು ತೋರಿಸ್ಕೊಡ್ತೀನಿ ಅನ್ನೋದು. ಸೊ ಇವತ್ತಿನ ಕತ್ತಲೆ ಬೆಳಕು ಕಾರ್ಯಕ್ರಮದ ಇವತ್ತ ನಾಯಕ ಒಬ್ಬರ ಶಂಕರ್ ಗುರೂಜಿ ಅವರನ್ನ ಪರಿಚಯ ಮಾಡಿಸಿದ್ದೀನಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಗೆ ಸಿಗ್ತೀನಿ. ಧನ್ಯವಾದ ಸರ್.